ಇದೇ ತಿಂಗಳು 3ರಂದು ಮುದ್ಗಲ್ ಪಟ್ಟಣದಲ್ಲಿ ಬಾಲಕರ ವಸತಿ ನಿಲಯ ಉದ್ಘಾಟನೆ ವೇಳೆ ಪುರಸಭೆ ಸದಸ್ಯರನ್ನ ಆಹ್ವಾನ ನೀಡದೆ ನಿರ್ಲಕ್ಷ್ಯ ಮಾಡಿದ್ದು, ಈ ಕೂಡಲೇ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಅಮಾನತು ಮಾಡಬೇಕು ಎಂದು ಸದಸ್ಯರಾದ ಎಸ್ಕೆ ಅಜ್ಮೀರ್ ಬೆಳ್ಳಿಕಟ್ ಹಾಗೂ ಎಸ್ಆರ್ ರಸೂಲ್ ಒತ್ತಾಯ ಮಾಡಿದರು. ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬಾಲಕರ ವಸತಿ ನಿಲಯ ಉದ್ಘಾಟನೆ ಕಾರ್ಯಕ್ರಮ ಶಾಸಕರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಪುರಸಭೆ ಸದಸ್ಯರಿಗೆ ಆಹ್ವಾನ ನೀಡಿರುವುದಿಲ್ಲ. ಸಂಪೂರ್ಣ ನಿರ್ಲಕ್ಷ್ಯ ಮಾಡಿ ಅಗೌರವ ತೋರಿದ್ದಾರೆ. ಈ ಕೂಡಲೇ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಅಮಾನತು ಮಾಡಬೇಕು ಎಂದು ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಮೆಹಬೂಬ ಸಾಬ್ ಕಡ್ಡಿಪುಡಿ, ಹುಸೇನ್ ಅಲಿ, ದುರ್ಗಪ್ಪ ಕಟ್ಟಿಮನಿ, ಮೆಹಬೂಬ ಸಾಬ್ ಬಾರೇಗಿಡ, ಹನುಮಂತ ವಾಲ್ಮೀಕಿ, ತಮ್ಮಣ್ಣ ಗುತ್ತೇದಾರ್, ಅಮೀರ್ ಬೇಗ್ ಉಸ್ತಾದ್, ಶಂಕರಪ್ಪ ಜಿಡಿ, ರವಿ ಭೋವಿ, ಶಿವನಾಗಪ್ಪ ಬಡ್ಕುರಿ, ಮುಜಾಹಿದ್, ರಾಘವೇಂದ್ರ ಕುದ್ರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.